ವಿಪರೀತ ಮಳೆ ಹಾಗೂ ಹವಾಮಾನ ವೈಪರೀತ್ಯದಿಂದಾಗಿ ಅಡಿಕೆಗೆ ತೀವ್ರ ಕೊಳೆ ರೋಗ ಬಂದಿದ್ದು, ಸರ್ಕಾರ ಬೆಳೆಗಾರರ ನೆರವಿಗೆ ಧಾವಿಸಬೇಕು. ಹೆಕ್ಟೇರ್ಗೆ 49,000 ರು ಬೆಳೆ ನಷ್ಟ ಪರಿಹಾರ ಕೊಡಬೇಕೆಂದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ ಆಗ್ರಹಿಸಿದರು. ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಗುರುವಾರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಕೊಳೆ ರೋಗ ನಷ್ಟಕ್ಕೆ ಸರ್ಕಾರ ಪರಿಹಾರ ಕೊಡಬೇಕೆಂದು ಒತ್ತಾಯಿಸಲು ಆಯೋಜಿಸಿದ್ದ ಬೃಹತ್ ಪ್ರತಿಭಟನೆ ಸಭೆಯಲ್ಲಿ ಅವರು ಮಾತನಾಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸೇರಿ ಬೆಳೆಗಾರರಿಗೆ ಪರಿಹಾರ ನೀಡಲು ಅವಕಾಶವಿದ್ದು, ಹೆಕ್ಟೇರಿಗೆ ರಾಜ್ಯ ಸರ್ಕಾರ 24,000 ಮತ್ತು ಕೇಂದ್ರ ಸರ್ಕಾರ 25,000 ರು ಒಟ್ಟು 49,000 ಕೊಡಬೇಕು. ಈ ಹಿಂದಿನ ಆದೇಶವನ್ನೇ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು.
ನಮ್ಮ ಚುನಾಯಿತ ಪ್ರತಿನಿಧಿಗಳು ತಕ್ಷಣದಲ್ಲಿ ಪರಿಹಾರನ ಕೊಡಿಸೋದಕ್ಕೆ ಒಂದು ಆದೇಶ ಹೊರಡಿಸಬೇಕು. 18-19ರಲ್ಲೂ ಸಹಿತ ಆದೇಶ ಹೊರಡಿಸಾಗಿದೆ. ರಾಜ್ಯ ಸರ್ಕಾರನೂ ತನ್ನ ಪಾಲಿನ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಇದೆ. 18-19ರಲ್ಲಿ ಪರಿಹಾರ ಕೊಡೋದ್ರ ಜೊತೆಗೆ ರಾಜ್ಯ ಸರ್ಕಾರ 10,000 ಪರಿಹಾರ ಕೊಟ್ಟಿದ್ದಿದೆ. ಕೇಂದ್ರ ಸರ್ಕಾರದ 18,000 ರೂಪಾಯಿ ನಾರ್ಮ್ಸ್ ಪ್ರಕಾರ ಕೊಟ್ಟಿದ್ರ ಜೊತೆಗೆ ರಾಜ್ಯ ಸರ್ಕಾರ 10,000 ಕೊಡುವಂಥದ್ದು ಅವತ್ತಿನ ಕೊಡಗು ಮಾದರಿಯ ಪರಿಹಾರದಲ್ಲಿ ಸೇರ್ಕೊಂಡಿತ್ತು. ಈಗ ರಾಜ್ಯ ಸರ್ಕಾರ ಇವತ್ತಿನ ದಿವಸದಲ್ಲಿ 25,000 ಪರಿಹಾರ ರಾಜ್ಯ ಸರ್ಕಾರ ಕೊಡಬೇಕು. ಕೇಂದ್ರದ ಏನ್ ಪರಿಹಾರ ಇದೆ 22,500 ಪರಿಹಾರವನ್ನ ಕೊಡುವಂಥದ್ದು ಆಗ್ಬೇಕು. ಒಟ್ಟಾರೆಯಾಗಿ ತಕ್ಷಣದಲ್ಲಿ ಇನ್ನು 15 ದಿವಸದಲ್ಲಿ ಪರಿಹಾರವನ್ನ ಸಿಗುವಂಥದ್ದು ಬೆಳೆಗಾರನಿಗೆ ಆಗದೆ ಇದ್ರೆ ಮುಂದಿನ ದಿವಸದಲ್ಲಿ ಉಗ್ರವಾದಂತಹ ಹೋರಾಟವನ್ನ ಮಾಡ್ತಕ್ಕಂಥದ್ದು.
ಪ್ರತಿಭಟನೆಯಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರು, ಸೊರಬ ತಾಲೂಕಿನ ಬೆಳೆಗಾರರಾದ ಪ್ರಕಾಶ ತಲಕಾಲಕೊಪ್ಪ, ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ರಾಮಚಂದ್ರ ಭಟ್, ಪ್ರಮುಖರಾದ UH Ramappa, Dinesh Baradavalli, KC Devappa, RS Giri ಸೇರಿದಂತೆ ಇನ್ನಿತರರು ಹಾಜರಿದ್ದರು. Ravi, 9 live news, Sagara.